ಸೃಷ್ಟೌ ಯಾ ಸರ್ಗರೂಪ ಜಗದವನ ವಿಧೌ ಪಾಲಿನಿ ಯಾಚರೌದ್ರಿ ಸಂಹಾರೇ ಚಾಪಿ ಯಸ್ಯ ಜಗಜಿತಮಖಿಲಂ ಕ್ರೀಡನಂ ಯಾ ಪರಾಖ್ಯ ಪಶ್ಯಂತಿ ಮಧ್ಯಮಾಥೋ ತದನು ಭಗವತಿ ವೈಖರೀವರ್ಣರೂಪ ಸಾ ಅಸ್ಮದ್ವಾಚಂ ಪ್ರಸನ್ನ ವಿಧಿಹರಿಗಿರಿಶಾ ರಾಚಿತಾಲಂಕರೋತು. ವೇದಿಕೆಯಲ್ಲಿ ಆಸೀನರಾದಂತಹ ವಿದ್ವನ್ಮಿತ್ರ ಶ್ರೀಯುತ ಕುಂಟಾರು ರವೀಶ ತಂತ್ರಿಗಳವರಿಗೆ ಮತ್ತು ವೇದಿಕೆಯ ಇಲ್ಲಿ ಆಸೀನರಾದಂತಹ ಸರ್ವರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತಹ ಸರ್ವರಿಗೂ ನನ್ನ ವಂದನೆಗಳನ್ನು ಸಮರ್ಪಿಸಿ ಚಿನ್ನದ ಧಾರ್ಮಿಕತೆಯ ಕುರಿತಾಗಿ ಯಥಾಮತಿ ತಮ್ಮ ಮುಂದೆ ಪ್ರಸ್ತುತಪಡಿಸುವುದಕ್ಕೆ ಉಪಕ್ರಮಿಸ್ತೇನೆ. ನಾವೆಲ್ಲ ಕೇಳಿರುವುದು ಈಗಿನ ಕಾಲಲ್ಲ, ಬಹಳ ಪ್ರಾಚೀನ ಕಾಲದಿಂದಲೂ ಅಷ್ಟಮಂಗಲ ಪ್ರಶ್ನೆ ಅನ್ನುವ ಒಂದು ವಿಧಿ. ಒಂದು ಕ್ಷೇತ್ರ ಸಂಬಂಧವಾದಂತಹ ಇತಿಮಿತಿಗಳು, ಕ್ಷೇತ್ರ ಸಂಬಂಧವಾದಂತಹ ಶುಭಾಶುಭಗಳು, ಕ್ಷೇತ್ರ ಸಂಬಂಧವಾದಂತಹ ವಿಧಿ ನಿಷೇಧಗಳನ್ನು ತಿಳಿದುಕೊಳ್ಳುವುದಕ್ಕೆ ಅಷ್ಟಮಂಗಲ ಪ್ರಶ್ನೆಯನ್ನು ನಾವು ಕೇಳುವುದು ಬಹಳ ಹಿಂದಿನಿಂದ ಬಂದಂತಹ ಒಂದು ಆರ್ಷ ಸಂಪ್ರದಾಯ. ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಒಂದು ಸ್ವರ್ಣ ನಿಕ್ಷೇಪ ಅನ್ನುವ ವಿಧಿ ಇದೆ. ಸ್ವರ್ಣ ನಿಕ್ಷೇಪ ಅನ್ನುವಂತಹ ವಿಧಿಯಲ್ಲಿ ಐದು ವಿಧವಾದಂತಹ ವಸ್ತುಗಳ ಒಂದು ಮಿಶ್ರಣ ಇರ್ತದೆ. ಜಲಗಂಧಾರ್ಥವವ್ರೀಹಿ ತಂಡುಲಾಹ ಭೂತಪಂಚಕಂ. ನೀರು, ಗಂಧ, ಪುಷ್ಪ, ಅವಲಕ್ಕಿ, ಅಕ್ಕಿ ಮತ್ತು ಭತ್ತ. ಇದು ಪಂಚಭೂತಾತ್ಮಕವಾದಂತಹ ಪೃಥಿವ ಪೃಥಿವ್ಯಪ್ತೇಜೋ ವಾಯುವಾಶ ವಾಯು ಆಕಾಶಾತ್ಮಕವಾದಂತಹ ದೇಹವಾದರೆ ಅದರಲ್ಲಿ ಸಂಯೋಜಿಸುವಂತಹ ಒಂದು ಸಣ್ಣ ಚಿನ್ನದ ನಾಣ್ಯ, ಅದು ತನ್ಮಯಂ ಹಿ ವಪುಜ್ಞೇಯಂ ಜೀವಯೇವ ಹಿ ಕಾಂಚನಂ. ಆ ಪಂಚಭೂತಾತ್ಮಕವಾದಂತಹ ದೇಹದಲ್ಲಿ ಪ್ರಾಣವಾಯು ಸನ್ನಿಹಿತವಾದ ಹಾಗೆ ಚಿನ್ನವನ್ನು ಸಂಯೋಜಿಸಿ ಅದನ್ನು ನಿಕ್ಷೇಪಿಸುವುದು. ಇಡೀ ಆ ಪಂಚಭೂತಾತ್ಮಕವಾದಂತಹ ದೇವ ದೇಹಕ್ಕೆ ಜೀವಾತ್ಮಕವಾದದ್ದು ಪ್ರಾಣಶಕ್ತಿಯನ್ನು ತುಂಬುವುದು ಆ ಚಿನ್ನ. ಹಾಗಾಗಿ ಚಿನ್ನವನ್ನು ನಾವು ಜೀ ಜೀವಧಾತುವೆಂದು ಪರಿಗಣಿಸ್ತೇವೆ. ಆ ಕಾರಣದಿಂದಲೇ ಆಯುರ್ವೇದ ಶಾಸ್ತ್ರದಲ್ಲಿ ಚಿನ್ನದ ಭಸ್ಮದ ಸಿದ್ಧತೆ, ಅದರದ್ದಾದಂತಹ ಚಿಕಿತ್ಸೆಯಲ್ಲಿ ಅದನ್ನು ಉಪಯುಕ್ತತೆಯ ಉಪಯೋಗವನ್ನಾಗಿಸುವುದು, ಇನ್ನು ಚಿನ್ನ ಸಂಬಂಧವಾದಂತಹ ಕೆಲವೊಂದು ವಿಶೇಷವಾದಂತಹ ಮೂಲಿಕೆಗಳು, ಕೆಲವು ಔಷಧಿಗಳು ಅದರಲ್ಲಿ ಸನ್ನಿಹಿತವಾಗಿವೆ.
ಇನ್ನು ಚಿನ್ನದ ಬಗ್ಗೆ ಹೇಳುವುದಾದರೆ ನಮಗೆ ರವೀಶತಂತ್ರಗಳಿಗೆ ಗೊತ್ತಿರುವ ವಿಷಯ ಅದು. ಆಗಮದಲ್ಲೊಂದು ಬಿಂಬಶುದ್ಧಿ ಅನ್ನುವ ಪ್ರಕ್ರಿಯೆ ಇದೆ. ಬಿಂಬಶುದ್ಧಿ ಅನ್ನುವ ಪ್ರಕ್ರಿಯೆ ಬ್ರಹ್ಮಕಲಶದ ಪ್ರಕ್ರಿಯೆಯಲ್ಲಿ ಅತ್ಯಂತ ಪ್ರಧಾನವಾದುದು. ಒಂದಕ್ಕಿಂತ ಹೆಚ್ಚು ಬಾರಿ ದೋಷಗಳ ಮಹತ್ವವನ್ನು ಗಮನಿಸಿ ಮಾಡಬಹುದು. ಅದನ್ನು ಅತಿಯಾದ ದೋಷಗಳಿದ್ರೆ ಅದನ್ನು ಎರಡು ಬಾರಿಯೋ ಮೂರು ಬಾರಿಯೋ ಹೀಗೆ ಮಾಡುವುದಕ್ಕೆ ನಮಗೆ ತಂತ್ರ ಸಮುಚ್ಚಯಕಾರರು ವಿಧಿಸ್ತಾರೆ. ಅದರಲ್ಲಿ ದೇವರಿಗೊಂದು ಧಾರಾಭಿಷೇಕ ಅನ್ನುವ ಪ್ರಕ್ರಿಯೆ ಇದೆ. ಧಾರಾಬಟ್ಟಲಿನಲ್ಲಿ ನೀರನ್ನು ತುಂಬಿಸಿ ಆ ಧಾರಾಬಟ್ಟಿನಲ್ಲಿ ತುಂಬಿಸಿದಂತಹ ನೀರು ಚಿನ್ನದ ಸುಶಿರದ ಮೂಲಕ, ಚಿನ್ನದ ಸುಶಿರ ಅಂದರೆ ಚಿನ್ನದ ನಾಳ ಅಥವಾ ಚಿನ್ನದ, ನಮ್ಮ ಈಗಿನ ವ್ಯವಹಾರದಲ್ಲಿ ಹೇಳುವುದಾದರೆ ಚಿನ್ನದ ಪೈಪ್, ಅದಕ್ಕೆ ಸಂಯೋಜಿಸಿ ಅದರ ಮೂಲಕ ವಿವಿಧ ಮಂತ್ರಗಳನ್ನು ಅಭಿಮಂತ್ರಿಸಿ ದೇವರನ್ನು ಅಭಿಷೇಕ ಮಾಡಿದಾಗ ಆ ದೇವರ ದೇವರಿಗೆ ಸ ವಿಶೇಷವಾದಂತಹ ಚೈತನ್ಯ ಪ್ರಾಪ್ತಿಯಾಗಿ ಆ ಬಿಂಬ ಪರಿಶುದ್ಧತೆಯನ್ನು ಹೊಂದುತ್ತದೆ ಅನ್ನೋದು ಆಗಮಶಾಸ್ತ್ರದ ನಿಯಮ. ಬಿಂಬಕ್ಕೆ ಬೇರೆ ಬೇರೆ ಕಾರಣಗಳಿಂದ ಅಶುದ್ಧಿಗಳು ಬರ್ತದೆ. ನಾವು ಉಪಯೋಗಿಸುವಂತಹ ಪುಷ್ಪ, ಗಂಧ ಇತ್ಯಾದಿ ವಸ್ತುಗಳಿಂದ ನಮಗೆ ಗೊತ್ತಿಲ್ಲದೆಯೇ ಮಾಲಿನ್ಯ ಬರುವ ಕಾರಣದಿಂದ ಆ ಬಿಂಬಶುದ್ಧಿಯಲ್ಲಿ ವಿಶೇಷವಾಗಿ ಚಿನ್ನವನ್ನು ಉಪಯೋಗಿಸುವುದಕ್ಕೆ ಶಾಸ್ತ್ರಕಾರರು ಹೇಳ್ತಾರೆ. ಚಿನ್ನದ ಮೂಲಕ ಹರಿದು ಬಂದದ್ದರಿಂದ ಆ ನೀರು ವಿಶೇಷವಾದಂತಹ ಜೀವಚೈತನ್ಯವನ್ನು ಆ ಭಗವಂತನ ಬಿಂಬಕ್ಕೆ ತುಂಬುತ್ತದೆ ಅನ್ನೋದು ಆಗಮಶಾಸ್ತ್ರಕಾರರ ಅಭಿಮತ. ಇನ್ನು ನಾವೆಲ್ಲ ಶಂಖವನ್ನು ಪೂಜೆಯಲ್ಲಿ ನಿತ್ಯ ಎಲ್ಲರಿಗೂ ಉಪಯೋಗಿಸುವಂತಹ ಒಂದು ವಸ್ತು ಅದು. ಶಂಖಪೂಜೆಯಿಂದ ಎಲ್ಲ ಪೂಜಾ ಪರಿಕರಗಳು ಶುದ್ಧವಾಗುತ್ತದೆ. ಶಂಖಪೂಜೆಯಿಂದ ಎಲ್ಲ ಪರಿಕರಗಳು ಶುದ್ಧವಾಗುವುದರಿಂದ ಪೂಜೆಯ ಮೊದಲು ಶಂಖಪೂಜೆಯನ್ನು ನಡೆಸುವುದು ನಮ್ಮ ಹಿರಿಯರಿಂದ ಬಂದ ಪದ್ಧತಿ. ಶಂಖಪೂಜೆಯಲ್ಲೂ ಕೂಡ ಬೆಳ್ಳಿ ಕಟ್ಟಿದಂತಹ ಚಿನ್ನ, ಆದರೆ ಆ ಬೆಳ್ಳಿಯಲ್ಲಿ ನೀರು ಇಳಿಯಕೂಡದು. ಬೆಳ್ಳಿ ಅನ್ನುವುದು ಪಿತೃಲೋಹ, ಪ್ರೀತಿರ್ಯತ ಪಿತೃಣಾಂಚ, ಪಿತೃಗಳ ಲೋಹ. ಆದ್ದರಿಂದ ಆ ಶಂಖದ ತುದಿಗೆ ಚಿನ್ನದ ಗುಂಡನ್ನು ಸಂಯೋಜಿಸಿ ಅದರ ಮೂಲಕ ನೀರು ಇಳಿಯಬೇಕು. ಹಾಗಿಳಿದರೆ ಮಾತ್ರ ಆ ನೀರು ಉಳಿದ ವಸ್ತುವನ್ನು ಪರಿ ಪರಿಶುದ್ಧಗೊಳಿಸಬಲ್ಲುದು. ಯಾವುದು ಸ್ವಯಂ ಪರಿಶುದ್ಧ ಅದು ಇನ್ನೊಂದು ಇನ್ನೊಂದು ವಸ್ತುವನ್ನು ಶುದ್ಧೀಕರಣಗೊಳಿಸುವಲ್ಲಿ ತನ್ನದಾದಂತಹ ಪಾತ್ರವನ್ನು ವಹಿಸ್ತದೆ. ಗಂಗಾ ನದಿ ಪರಿಶುದ್ಧವಾದ್ದರಿಂದ ಗಂಗಾ ನದಿಯಲ್ಲಿ ನಾವು ಸ್ನಾನ ಮಾಡುವುದರಿಂದ ನಮ್ಮ ಜೀವನದ ಪಾಪಗಳನ್ನು ತೊಳೆದು ನಾವು ಪರಿಶುದ್ಧತೆಯನ್ನು ಹೇಗೆ ಹೊಂದುತ್ತೇವೋ ಅದೇ ರೀತಿಯಾಗಿ ಆ ಒಂದು ಶಂಖದ ಜಲ ನಿಪಾತವಾಗುವ, ಜಲ ಹೊರಬರುವ ಪ್ರದೇಶದಲ್ಲಿ ಚಿನ್ನದ ಗುಂಡನ್ನು ಸೇರಿಸುವುದು ನಮ್ಮ ಹಿರಿಯರಿಂದ ಬಂದಂತಹ ಒಂದು ಪದ್ಧತಿ. ಇನ್ನು ನಾವು ಹೇಳುವುದಾದರೆ, ಆಗ ನಮ್ಮ ನಿರೂಪಕಿಯವರು ನಿರೂಪಕಿಯವರು ಹೇಳಿದರು, ಸೊಂಟದಿಂದ ಕೆಳಭಾಗಕ್ಕೆ ಚಿನ್ನವನ್ನು ಧರಿಸಕೂಡದು. ಅದು ಹೌದು, ಚಿನ್ನದ ಯೋಗ್ಯತೆ ಅಷ್ಟು ಎತ್ತರದ್ದು. ಒಂದು ವೇಳೆ ಯಾವನೇ ಒಬ್ಬ ವ್ಯಕ್ತಿ ಚಿನ್ನದ ಆಭರಣಗಳನ್ನು ತನ್ನ ಕಟಿಭಾಗದಿಂದ ಕೆಳಭಾಗದಲ್ಲಿ ಧರಿಸಿದರೆ ನಿರಂತರ ದಾರಿದ್ರ್ಯ ಆತನನ್ನು ಕಾಡ್ತದೆ. ಅವ ಅಮಂಗಲದ ಪ್ರತಿರೂಪವಾಗಿ ಸಮಾಜಕ್ಕೆ ಪಡಿಮೂಡಿ ಅನಿಷ್ಟವನ್ನು ಕೊಡುವುದಕ್ಕೆ ಕಾರಣವಾಗ್ತದೆ ಅಂತ ಧರ್ಮಶಾಸ್ತ್ರದಲ್ಲೊಂದು ನಿಯಮ. ಇನ್ನು ಚಿನ್ನವನ್ನು ಕದಿಯುವುದು ಕೂಡ ಅತ್ಯಂತ ದೊಡ್ಡ ಅಪರಾಧ. ಬ್ರಹ್ಮಹತ್ಯಾ ಸುರಾಪಾನಂ ಸ್ವರ್ಣಸ್ಥೇಯ ಭುಜದ್ವಯಂ ಇತ್ಯಾದಿ ಎಲ್ಲ ಬರ್ತದೆ. ಅದರಲ್ಲಿ ಒಂದನೆಯ ಪಾಪ ಬ್ರಹ್ಮಹತ್ಯೆ, ಅದು ಬಿಡೋಣ, ನಾನು ಆ ಶ್ಲೋಕವನ್ನು ಪ್ರಾಸಂಗಿಕವಾಗಿ ಹೇಳಿದ್ದೇನೆ. ಸ್ವರ್ಣಸ್ಥೇಯ, ಸ್ವರ್ಣಸ್ಥೇಯ ಅಂದರೆ ಚಿನ್ನವನ್ನು ಕದಿಯುವುದು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಚಿನ್ನವನ್ನು ನಾವು ಕದ್ರೂ ಕೂಡ ಆ ಪಾಪ ಜನ್ಮ ಜನ್ಮಾಂತರದಲ್ಲಿ ಬಿಟ್ಟು ಹೋಗುವುದಿಲ್ಲ ಅನ್ನೋದು ಶಾಸ್ತ್ರದ ನಂಬಿಕೆ. ಇನ್ನು ಅಕ್ಷಯ ತದಿಗೆಗೂ ಚಿನ್ನಕ್ಕೂ ಏನು ವಿಶೇಷತೆ, ಅಕ್ಷಯ ತೃತೀಯಕ್ಕೂ ಚಿನ್ನಕ್ಕೂ ಏನು ಸಂಬಂಧ ಅಂತ ಕೇಳಿದರೆ, ಅಕ್ಷಯ ತೃತೀಯ ಅನ್ನೋದು ಬರುವುದು ಸಾಮಾನ್ಯವಾಗಿ ವಸಂತ ಋತುವಿನ ವೈಶಾಖ ಮಾಸದಲ್ಲಿ. ವಸಂತ ಋತು ಅನ್ನುವೇ ಅನ್ನುವುದೇ ದೇವ ಸಾನ್ನಿಧ್ಯ ಭೂಯಿಷ್ಠವಾದಂತಹ ಋತು ಅದು. ಮಾಸಾನ ಮಾರ್ಗಶೀರ್ಷೋಸ್ಮಿ ಋತೂಣಾಂ ಕುಸುಮಾಕರಃ, ಇದು ಭಗವದ್ಗೀತೆಯ ಹತ್ತನೇ ಅಧ್ಯಾಯದ ವಿಭೂತಿ ಯೋಗದಲ್ಲಿ ಬರುವ ಮಾತು. ತಿಂಗಳುಗಳಲ್ಲಿ ಮಾರ್ಗಶಿರ ಮಾಸದಲ್ಲಿ ನನ್ನ ವಿಶೇಷ ಸನ್ನಿಧಾನ ಇದೆ, ಋತುಗಳಲ್ಲಿ ವಸಂತ ಋತು ಸ್ವಯಂ ನಾನೇ ಅಂತ ಭಗವಂತ ಹೇಳಿಕೊಳ್ತಾನೆ ಅಲ್ಲಿ. ಈ ವಸಂತ ಋತುವೇ, ವಸಂತ ಋತು ಋತುವಿನಲ್ಲಿ ಬರತಕ್ಕಂತಹ ಎರಡು ತಿಂಗಳುಗಳು, ಒಂದು ಚೈತ್ರ, ಇನ್ನೊಂದು ವೈಶಾಖ. ಯಾಕೆ ಇದು ಹಾಗೆ ವೈಶಾಖ ಅಂತ ಹೆಸರು ಬರ್ತದೆ ಕೇಳಿದರೆ, ವಿಶಾಖ ನಕ್ಷತ್ರದಲ್ಲಿ ಪೌರ್ಣಿಮೆ ಬರುವುದರಿಂದ ವೈಶಾಖ, ಚಿತ್ರಾ ನಕ್ಷತ್ರದಲ್ಲೇ ಪೌರ್ಣಿಮೆ ಬರುವುದರಿಂದ ಅದು ಚೈತ್ರ. ಹೀಗೆ ಆ ನಕ್ಷತ್ರಕ್ಕೂ ಆ ಪೌರ್ಣಿಮೆಗೂ ಸಂಬಂಧ ಏರ್ಪಡುವುದರಿಂದ ಆ ಹೆಸರುಗಳು ಶಾಸ್ತ್ರಕಾರರಿಂದ ನಿರೂಪಿಸಲ್ಪಟ್ಟಿವೆ. ವೈಶಾಖ ಮಾಸ ಅನ್ನುವುದೇ ಭಗವಂತನ ಸಾನ್ನಿಧ್ಯ ಭೂಯಿಷ್ಠವಾದಂತಹ ಋತುವಿನ ಒಳಗೆ ಸನ್ನಿಹಿತವಾದಂತಹ ತಿಂಗಳದು. ವೈಶಾಖ ಮಾಸದ ತೃತೀಯ ಮೂರನೆಯ ದಿನ ಅದು ಅಕ್ಷಯ ತೃತೀಯ ಎಂಬುದಾಗಿ ಜ್ಞಾನಿಗಳಿಂದ ಸ್ವೀಕರಿಸಲ್ಪಟ್ಟಿದೆ. ತ್ರಿ ಒಂದೊಂದು ತಿಥಿಗೂ ದೇವತೆಗಳಿದ್ದಾರೆ. ಉದಾಹರಣೆಗೆ ಅಮಾವಾಸ್ಯೆ ದಿವಸ ಪಿತೃತರ್ಪಣ ಕೊಡುವುದು ಯಾಕೆ? ಅಮಾವಾಸ್ಯೆ ಅನ್ನುವ ತಿಥಿಗೆ ದೇವತೆಗಳೇ ಪಿತೃದೇವತೆಗಳು, ಹಾಗಾಗಿ ಆ ದಿವಸ ಪಿತೃತರ್ಪಣ ಕೊಡುವುದು ಪದ್ಧತಿ.
ಪಂಚಮಿ ದಿವಸ ನಾಗನನ್ನು ಯಾಕೆ ಆರಾಧಿಸಬೇಕು? ಸರ್ಪ ಅನ್ನುವ ದೇವತೆಯೇ ಪಂಚಮಿ ತಿಥಿಯ ಅಧಿದೇವತೆ, ಪಂಚಮಿ ತಿಥಿಯ ಒಂದು ವಿಶೇಷವಾದಂತಹ ಸ್ವಾಧೀನತೆಯನ್ನು ಹೊಂದಿದ ದೇವತೆ. ಷಷ್ಠಿ ಸುಬ್ರಹ್ಮಣ್ಯನಿಗೆ ಯಾಕೆ? ಸುಬ್ರಹ್ಮಣ್ಯನೇ ಷಷ್ಠಿ ತಿಥಿಯ ಅಧಿದೇವತೆ. ಹಾಗೆಯೇ ತೃತೀಯ ಅನ್ನುವಂತಹ ತಿಥಿ ತಿಥಿಯ ದೇವತೆ ಧಾತ್ರಿ. ಧಾತ್ರಿ ಅಂದರೆ ಭೂದೇವಿ. ಭೂಮಿದೇವಿಯೇ ಅದಕ್ಕೆ ಪ್ರಧಾನವಾದಂತಹ ದೇವತೆ. ಭೂಮಿಯಲ್ಲಿ ಅಂತರ್ಲೀನವಾಗಿರ್ತದೆ ಚಿನ್ನ, ಅದು ಬಿಟ್ಟು ಬೇರೆ ಕಡೆ ಇರೋದಿಲ್ಲ ಚಿನ್ನ. ಹಾಗಾಗಿ ಧಾತ್ರಿಯ ಗರ್ಭಸಂಭೂತವಾದಂತಹ ಚಿನ್ನ ಏನಿದೆ ಅದು ಧಾತ್ರಿಯ ಅತ್ಯಂತ ಪ್ರಧಾನವಾದಂತಹ ತಿಥಿ ಎನಿಸಿದಂತಹ ಆ ಅಕ್ಷಯ ತೃತೀಯ ಅನ್ನುವ ತಿಥಿಯಲ್ಲಿ ನಾವು ಸ್ವೀಕರಿಸಿದಾಗ ನಮಗೆ ಶ್ರೀಪತಿತ್ವವನ್ನು ಭೂಪತಿತ್ವವನ್ನು ಅದು ಅನುಗ್ರಹಿಸ್ತದೆ. ಭೂಪತಿತ್ವ ಅಂದರೆ ವಿಶೇಷವಾದಂತಹ ಭೂಸಂಬಂಧವಾದಂತಹ ಯೋಗ್ಯತೆ, ಶ್ರೀಪತಿತ್ವ ಅಂದರೆ ಅದು ಆರ್ಥಿಕವಾದಂತಹ ಸಂಪನ್ನತೆ. ಇವೆರಡನ್ನೂ ಅದು ಅನುಗ್ರಹಿಸ್ತದೆ. ಆದ್ದರಿಂದ ಆ ತೃತೀಯ ತಿಥಿಗೆ ವಿಶೇಷತೆಯನ್ನು ಜ್ಞಾನಿಗಳು ಕಲ್ಪಿಸಿದ್ದಾರೆ. ಇನ್ನು ಚಿನ್ನದ ಕುರಿತಾಗಿ ಹೇಳುವುದಾದರೆ, ಆರ್ಥಿಕ ದೃಷ್ಟಿಯಿಂದ ಚಿನ್ನ ಅದು ನಿರಂತರವಾದಂತಹ ಜೀವನದಲ್ಲಿ ಸುಭದ್ರತೆಗೆ ಕಾರಣವಾಗಿದೆ. ಜೀವನದಲ್ಲಿ ಸುಭದ್ರತೆಗೆ ಕಾರಣವಾಗುವುದರ ಜೊತೆಗೆ ಆರ್ಥಿಕವಾದಂತಹ ಒಬ್ ಒಂದು ವಿಶೇಷವಾದಂತಹ ಸಂಪನ್ಮೂಲಗಳನ್ನು ಒದಗಿಸಬಹುದಾದ, ಯಾವತ್ತೂ ಬೆಲೆ ಕಳೆದುಕೊಳ್ಳಲಾಗದ ಒಂದು ವಿಶೇಷವಾದಂತಹ ಲೋಹ. ಇವತ್ತು ಆ ಒಂದು ಯಾಕೆ ಆ ಒಂದು ಧಾತುವಿನಲ್ಲಿ ಅಥವಾ ಆ ಲೋಹದಲ್ಲಿ ನಾವು ಸಂಪತ್ತನ್ನು ತೊಡಗಿಸಿದರೆ ಬರುವ ವರ್ಷಕ್ಕೆ ಅದು ಎಷ್ಟಾಗ್ತದೆ ಅನ್ನುವುದನ್ನು ನಾವು ಆಲೋಚಿಸುವುದಕ್ಕೂ ಸಾಧ್ಯ ಇಲ್ಲದೆ ಇರುವ ಸ್ಥಿತಿಯಲ್ಲಿ ಇರ್ತೇವೆ. ಇನ್ನು ಅಕ್ಷಯ ತೃತೀಯ ಅನ್ನುವಂತಹ ದಿನದಂದು ನಾವು ಖರೀದಿಸಿದ ಖರೀಸಿ ಖರೀದಿಸಿದಂತಹ ಚಿನ್ನ ಏನಿದೆ ಅದು ಅಕ್ಷಯವಾಗ್ತದೆ. ಯಾಕೆ ಕೇಳಿದರೆ ಆ ದಿವಸವೇ ಅಂಥದ್ದು. ವಿಶೇಷವಾಗಿ ಅಕ್ಷಯ ತೃತೀಯ ಅನ್ನುವಂತಹ ಆ ದಿವಸ ಸೂರ್ಯ ಮೇಷರಾಶಿಯಲ್ಲಿರ್ತಾನೆ. ಆತ್ಮಾವೈ ಜಗತಃ ತಸ್ತುತಶ್ಚ, ನಮಗೆ ಆತ್ಮಕಾರಕವಾಗಿ ಕಾರಕನಾಗಿ ಜಗತ್ತಿನ ಕಣ್ಣಾಗಿರತಕ್ಕಂತಹ ಸೂರ್ಯ ಉಚ್ಚರಾಶಿಯಲ್ಲಿರುವಾಗಲೇ ಅಕ್ಷಯ ತೃತೀಯ ಬರುವುದು ಸಂಪ್ರದಾಯ. ಕೆಲವೊಮ್ಮೆ ಅದು ವ್ಯತ್ಯಾಸವಾದರೂ ಕೂಡ ಆ ದಿವಸ ಸೂರ್ಯನ ಅಂಶಕದಿಂದ ಆ ತಿಥಿ ಕೂಡಿರುತ್ತದೆ. ಈ ಅಧಿಕ ಮಾಸಗಳು ಬಂದಾಗ ಒಮ್ಮೊಮ್ಮೆ ಹನ್ನೆರಡು ವರ್ಷಗಳಿಗೊಮ್ಮೆ ಅಕ್ಷಯ ತೃತೀಯ ಅದು ಮೇಷಮಾಸದಲ್ಲಿ ಸೂರ್ಯನಿರುವಾಗ ಬರದೇ ಇದ್ದರೂ ಸಾಂಪ್ರದಾಯಿಕವಾಗಿಯೂ ಗಣಿತಾತ್ಮಕವಾಗಿಯೂ ಆ ದಿವಸ ಸೂರ್ಯನಿಗೂ ಆ ತಿಥಿಗೂ ವಿಶೇಷವಾದಂತಹ ಸಂಬಂಧ ಏರ್ಪಡುತ್ತದೆ.
ಸೂರ್ಯ ಮೇಷರಾಶಿಯಲ್ಲಿ ತಾನು ಉಚ್ಚನಾಗಿರತಕ್ಕಂತಹ ರಾಶಿ. ಸೂರ್ಯನಿಗೆ ಪರಮೋಚ್ಚ ರಾಶಿ ಆಗಿರುವ ಜಗತ್ತಿನ ಕಣ್ಣೆನಿಸಿದಂತಹ ಜಗತ್ತಿನ ಜೀವಜಾಲಗಳಿಗೆ, ಯಾಕೆ ನಾವು ಇವತ್ತೇ ಇವತ್ತು ಇವತ್ತಿನ ದಿವಸದಲ್ಲೂ ಕೂಡ ಸೂರ್ಯ ಸೂರ್ಯ ಅಸ್ತಮಾನದಿಂದ ಜಗತ್ತು ಸ್ತಬ್ಧವಾಗ್ತಾ ಬರ್ತದೆ, ಸೂರ್ಯೋದಯದಿಂದ ಜಗತ್ತು ಎಚ್ಚೆತ್ತುಕೊಂಡು ಕ್ರಿಯಾಶೀಲವಾಗ್ತದೆ. ಕ್ರಿಯಾಶೀಲತೆಯ ಪ್ರತೀಕ ಸೂರ್ಯ. ಹಾಗಾಗಿ ಸೂರ್ಯನ ಭಗವಾನ್ ಸೂರ್ಯ ಉಚ್ಚ ರಾಶಿಯಲ್ಲಿರತಕ್ಕ ಇರ ಇರುವ ಸನ್ನಿವೇಶದಲ್ಲಿ ಈ ಒಂದು ಅಕ್ಷಯ ತೃತೀಯ ಬರುವುದರಿಂದ ನವಗ್ರಹದಲ್ಲಿ ಗ್ರಹಾಣಾಂ ಆದಿರಾದಿತ್ಯ ಲೋಕರಕ್ಷಣ ಕಾರಕಃ ಅನ್ನುವ ಆ ಸೂರ್ಯನಿಗೆ ಏನು ಒಂದು ಮಾತನ್ನು ಜ್ಞಾನಿಗಳು ಹೇಳ್ತಾರೆ. ಯಾಕೆಂದರೆ ಸೂರ್ಯನಿಗೂ ಚಿನ್ನಕ್ಕೂ ಸಂಬಂಧ ಇದೆ. ಸ್ಯಮಂತಕಮಣಿ ಸೂರ್ಯನಾರಾಯಣದಿಂದ ಪ್ರದತ್ತವಾದದ್ದು. ಅದು ದಿವಸಕ್ಕೊಂದಷ್ಟು ಚಿನ್ನವನ್ನು ಕೊಡ್ತಾ ಇತ್ತು ಅನ್ನುವ ಒಂದು ಮಾತು ಭಾಗವತದಲ್ಲಿದೆ. ಅಷ್ಟೇ ಅಲ್ಲ, ಸೂರ್ಯನ ಆ ಒಂದು ವಿಶೇಷವಾದಂತಹ ಯೋಗ್ಯತೆಯಿಂದ ಭೂಪ್ರದೇಶದಲ್ಲಿ ಚಿನ್ನ ತಾನಾಗಿಯೇ ಸಮುತ್ಪನ್ನತೆಯನ್ನು ಹೊಂದುತ್ತದೆ ಅಂತ ಧರ್ಮಶಾಸ್ತ್ರ ಹೇಳುತ್ತದೆ. ಹಾಗಾಗಿ ಸೂರ್ಯನಿಗೂ ಚಿನ್ನಕ್ಕೂ ಸಂಬಂಧ ಇದೆ. ಅಷ್ಟೇ ಅಲ್ಲದೆ ಚಿನ್ನ ಅನ್ನುವುದು ಭಗವಂತನಿಗೆ ಅತ್ಯಂತ ಪ್ರಿಯವಾದಂತಹ ಲೋಹ. ದೇವರುಗಳ ಆ ಒಂದು ಚೈತನ್ಯವನ್ನು ಆಭರಣಗಳಿಂದ, ಚಿನ್ನದಿಂದ ನಾವು ಸರಿಯಾದ ರೀತಿಯಲ್ಲಿ ಅಂಕ್ ಅಲಂಕರಿಸಿ ಆ ದೇವರನ್ನು ನೋಡಿದಾಗ ಆ ದೇ ದೈವಿಕವಾದಂತಹ ಸಂಬಂಧವನ್ನು ಹೊಂದಿದ ಚಿನ್ನದ ದರ್ಶನದಿಂದ ನಮ್ಮ ಜೀವನದಲ್ಲಿ ಸಮಸ್ತ ಅಮಂಗಲತೆಗಳು ನಿವೃತ್ತಿಯಾಗ್ತದೆ. ಅಷ್ಟೇ ಅಲ್ಲದೆ ಚಿನ್ನ ಅನ್ನೋದು ಆರ್ಥಿಕ ಸಂಪನ್ನತೆಯ ಒಂದು ಪ್ರತೀಕ, ಮಂಗಲತೆಯ ಸೌಮಂಗಲ್ಯದ ಪ್ರತೀಕ, ಜೊತೆಗೆ ಸಮೃದ್ಧತೆಯ ಪ್ರತೀಕ. ಅಂತಹ ಚಿನ್ನದ ಮಹತ್ವವನ್ನು ಸಾರುವ ಚಿನ್ನ ನಮಗೆ ಜೀವನದಲ್ಲಿ ಸರ್ವವಿಧವಾದಂತಹ ರಕ್ಷೆಯಾಗಿ ಪರಿಣಮಿಸತಕ್ಕಂತಹ ಆ ಒಂದು ವಿಷಯವನ್ನು ಆಧರಿಸಿಕೊಂಡು ಅಕ್ಷಯ ತೃತೀಯ ಅನ್ನುವಂತಹ ಆ ಮಹತ್ವದ ದಿನದಂದು ಚಿನ್ನ ಖರೀದಿ ಯಾಕೆ ಅನ್ನುವ ಒಂದು ಸಮಾಲೋಚನೆಯನ್ನು ಆಲೋಚಿಸುವ, ಸಮಾಲೋಚನೆಯನ್ನು ಸರಿಯಾದ ರೀತಿಯಲ್ಲಿ ಸಂಯೋಜಿಸುವ ಒಂದು ಮನಸ್ಸು ಮುಳಿಯ ಅನ್ನುವಂತಹ ಚಿನ್ನದ ಮಳಿಗೆಯ ಮಾಲಕರಾದಂತಹ ಕೇಶವ ಪ್ರಸಾದರಿಗೆ ಬಂತಲ್ಲ, ಅದಕ್ಕಾಗಿ ನಾನೊಬ್ಬ ಅತ್ಯಂತ ಸಂತೋಷದಿಂದ ಅವರನ್ನು ಅಭಿನಂದಿಸ್ತೇನೆ. ಈ ಇಂತಹ ವಿಷಯಗಳು ಇವತ್ತಿಗೆ ಯಾವುದೇ ರೀತಿಯಲ್ಲಿ ವಿಮರ್ಶೆ ಕಾಣದೆ ಮೂಲೆಗುಂಪಾಗುವ ಸನ್ನಿವೇಶದಲ್ಲಿ ಸಾರ್ವಜನಿಕರಿಗೆ, ಆಸಕ್ತರಿಗೆ, ಯಾಕೆ ಕೇಳಿದರೆ ಇದನ್ನು ಎಲ್ಲರೂ ಕೇಳುವುದಿಲ್ಲ, ಎಲ್ರಿಗೂ ಬೇಕಾಗಿಲ್ಲ ಈ ವಿಷಯ. ಆದರೆ ಒಂದು ಮಾತಿದೆ, ಕೇಳಬಲ್ಲವನಿಂಗೆ ಪೇಳುವೆನು ಸೊಲ್ಲ. ಕೇಳುವವನಿಗೆ ಹೇಳಬೇಕು, ಕೇಳದೇ ಇದ್ದವನಿಗೆ ಹೇಳುವುದಕ್ಕೆ ನಾವು ಜನ ಅಲ್ಲ, ನಮ್ಗೆ ಸಂಬಂಧವೂ ಇಲ್ಲ. ಕೇಳುಗರು ಕೇಳುವಂತಾಗಲಿ ಅನ್ನುವ ಆಸ್ಥೆಯಿಂದ ಈ ಒಂದು ಕಾರ್ಯಕ್ರಮ ಸಂಯೋಜಿಸಿದಂತಹ ಕೇಶವ ಪ್ರಸಾದರಿಗೆ ನಾನೊಬ್ಬ ಭಾರತೀಯ ಹಿಂದೂ ಧರ್ಮ ಧರ್ಮದಲ್ಲಿ ಸನ್ನಿಹಿತವಾದಂತಹ ಕೆಲವೊಂದು ಆಚಾರಗಳನ್ನು ಭಕ್ತಿ ಶ್ರದ್ಧೆಯಿಂದ ಪಾಲಿಸುವವನಾಗಿ ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ವಿರಮಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.